Hi all, welcome back to my channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಇದೇ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ. ಸೊ ನಾವಿವತ್ತು ಜನರಲ್ ನಾಲೆಡ್ಜ್ ಟಾಪಿಕ್ ಆದಂತಹ ವೈಟಮಿನ್ಸ್ ಬಗ್ಗೆ ತಿಳ್ಕೊಳ್ಳೋಣ. ಸೊ ಎಲ್ಲ ರೀತಿಯಾದ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಜನರಲ್ ಸೈನ್ಸಲ್ಲಿ, ಸೈನ್ಸ್ ರಿಲೇಟೆಡ್ ಕ್ವಶನ್ಸಲ್ಲಿ ವೈಟಮಿನ್ಸ್ ಬಗ್ಗೆ ಒಂದು ಕ್ವಶನ್ ಕೇಳೇ ಕೇಳಿರ್ತಾರೆ. ಆದ್ದರಿಂದ ನೀವು ಆ ಮಾರ್ಕ್ಸ್ನ ಕಳ್ಕೊಬೇಡಿ. ಸೊ ಇನ್ ಡೀಟೇಲಾಗಿ ಏನು ತಿಳ್ಕೊಳ್ಳೋದು ಬೇಕಾಗಿಲ್ಲ. ವೈಟಮಿನ್ಸ್ ಅಂತ ಅಂದರೆ ಏನು, ಎಷ್ಟು ವೈಟಮಿನ್ಸ್ ಇದೆ, ಅದರಿಂದ ಏನೇನು ಯೂಸ್ಫುಲ್ಲು, ಸೊ ಅದ್ರ ಸೋರ್ಸ್, ಅದ್ರ ಮೂಲ ಯಾವುದು, ಮತ್ತು ಅದ್ರ ಕೊರತೆ ಆದರೆ ಡಿಫಿಷಿಯನ್ಸಿಯಿಂದ ಏನು ಕಾಯಿಲೆ ಬರುತ್ತೆ, ಮತ್ತು ಯಾವ ವೈಟಮಿನ್ಸ್ಗೆ ಯಾವ್ಯಾವ ಕೆಮಿಕಲ್ ನೇಮ್ ಇದೆ, ಇಷ್ಟು ತಿಳ್ಕೊಂಡ್ರೆ ಸಾಕು. ಸೊ ಮೇಯ್ನ್ಲಿ ವೈಟಮಿನ್ಸ್ ಅಥವಾ ಜೀವಸತ್ವಗಳು ಅಂತ ಅಂದರೆ ಮೈಕ್ರೋ ನ್ಯೂಟ್ರಿಯೆಂಟ್ಸು, ನಮ್ಮ ಬಾಡಿಗೆ ಅವಶ್ಯಕತೆ ಇರ್ತಕ್ಕಂಥ ಮೈಕ್ರೋ ನ್ಯೂಟ್ರಿಯೆಂಟ್ಸು. ನಮ್ಮ ಬಾಡಿ ನಾರ್ಮಲ್ ಫಂಕ್ಷನ್ ಆಗಬೇಕು ಅಂತಂದರೆ, ಇಮ್ಯುನಿಟಿ ಜಾಸ್ತಿ ಆಗಬೇಕಂತಂದರೆ, ಓವರಾಲ್ ಹೆಲ್ತ್ ಚೆನ್ನಾಗಿರಬೇಕು ಅಂತಂದರೆ ಈ ವೈಟಮಿನ್ಸು ತುಂಬ ಇಂಪಾರ್ಟೆಂಟ್ ರೋಲ್ನ ಪ್ಲೇ ಮಾಡುತ್ತೆ. ನೋಡಬೇಕು ಅಂತಂದರೆ ಮೇಯ್ನಾಗಿ ನಮಗೆ ಸಿಕ್ಸ್ ವಿಟಮಿನ್ಸ್ ಬೇಕಾಗಿರುತ್ತೆ: Vitamin A, B, C, D, E and K. ಈ ಸಿಕ್ಸ್ ವಿಟಮಿನ್ಸ್ನ ನಾವು ಟೂ ಕ್ಯಾಟಗರಿಯಾಗಿ ಡಿವೈಡ್ ಮಾಡ್ತೀವಿ. ವಾಟರ್ ಸಾಲ್ಯುಬಲ್ ಮತ್ತು ಫ್ಯಾಟ್ ಸಾಲ್ಯುಬಲ್ ಅಂತ ಟೂ ಕ್ಯಾಟಗರಿಯಾಗಿ ಡಿವೈಡ್ ಮಾಡ್ತೀವಿ. ವಾಟರ್ ಸಾಲ್ಯುಬಲಲ್ಲಿ ವಿಟಮಿನ್ ಬಿ ಮತ್ತು ವಿಟಮಿನ್ ಸಿ ಇರುತ್ತೆ, ಆ್ಯಂಡ್ ಫ್ಯಾಟ್ ಸಾಲ್ಯುಬಲಲ್ಲಿ vitamin A, D, vitamin E, vitamin K ಇರುತ್ತೆ. ಸೊ ವಾಟರ್ ಸಾಲ್ಯುಬಲ್ ವೈಟಮಿನ್ಸ್ನ ನಾವು ಹೆಚ್ಚಾಗಿ ಕನ್ಸ್ಯೂಮ್ ಮಾಡ್ಬೋದು. ಯಾಕಂತಂದರೆ ಅದು ವಾಟರಲ್ಲಿ ಸಾಲ್ಯುಬಲ್ ಆಗೋದ್ರಿಂದ ಅದು ಯೂರಿನಲ್ಲಿ ಎಕ್ಸಸ್, ನಮ್ಮ ಬಾಡಿಗೆ ಬೇಡದೇ ಇರತಕ್ಕಂಥ ವೈಟಮಿನ್ಸ್ ಎಕ್ಸಸ್ ಆದರೆ ಅದು ಯೂರಿನಲ್ಲಿ ಎಕ್ಸ್ಕ್ರೀಟ್ ಆಗುತ್ತೆ. ಬಟ್ ಫ್ಯಾಟ್ ಸಾಲ್ಯುಬಲ್ ವಿಟಮಿನ್ಸು fat ರೂಪದಲ್ಲಿ ಸ್ಟೋರೇಜ್ ಆಗುತ್ತೆ. ಅದಕ್ಕೋಸ್ಕರ ಫ್ಯಾಟ್ ಸಾಲ್ಯುಬಲ್ ವೈಟಮಿನ್ಸು ಎಷ್ಟು ಬೇಕೋ ಬಾಡಿಗೆ ಅಷ್ಟು ಮಾತ್ರನೇ ಕನ್ಸ್ಯೂಮ್ ಮಾಡ್ಕೋಬೇಕು. So first one, vitamin A. So ಇದ್ರದ್ದು ಕೆಮಿಕಲ್ ನೇಮ್ ಬಂದ್ಬಿಟ್ಟು ರೆಟಿನಾಲ್. ಸೊ ಡೈಲಿ ಎಷ್ಟು ನಮಗೆ ವೈಟಮಿನ್ ಎ ಬೇಕು ಅಂತಂದರೆ 900 ಮೈಕ್ರೋಗ್ರಾಮ್ಸ್ ಅಷ್ಟು ಮೇಲಲ್ಲಿ ಆ್ಯಂಡ್ 700 ಮೈಕ್ರೋಗ್ರಾಮ್ಸ್ ಅಷ್ಟು ಫೀಮೇಲಲ್ಲಿ. ಅಡಲ್ಟ್ಸು ಡೈಲಿ ಇಷ್ಟು ಅವ್ರ ಫುಡ್ಡಲ್ಲಿ ವಿಟಮಿನ್ ಎ ಸಿಗೋ ಥರ ನೋಡ್ಕೋಬೇಕು. ಸೊ ಹಾಗಾದರೆ ವೈಟಮಿನ್ ಎ ಏನಕ್ಕೆ ಬೇಕು ಅಂತಂದರೆ, ವೈಟಮಿನ್ ಎ ನಾರ್ಮಲಾಗಿ ವಿಷನ್, ನಮ್ಮ ಕಣ್ಣಿನ ದೃಷ್ಟಿ ಚೆನ್ನಾಗಿರಬೇಕು ಅಂತಂದರೆ ವೈಟಮಿನ್ ಎ ತೊಗೋಬೇಕಾಗತ್ತೆ. ಹೆಚ್ಚೆಚ್ಚು ವೈಟಮಿನ್ ಎ ಕಂಟೆಂಟ್ ಫುಡ್ ತೊಗೋಬೇಕಾಗತ್ತೆ. ಇಮ್ಯೂನ್ ಸಿಸ್ಟಮ್ ಚೆನ್ನಾಗಾಗುತ್ತೆ, ಸ್ಕಿನ್ ಹೆಲ್ತ್ ಚೆನ್ನಾಗಾಗುತ್ತೆ, ಸೆಲ್ ಗ್ರೋತು, ಸೆಲ್ ಡಿಫ್ರೆನ್ಷಿಯೇಷನ್ ಎಲ್ಲ ಆಗುತ್ತಾ ಇರುತ್ತೆ. ವಿಟಮಿನ್ ಎ ಡಿಫಿಷಿಯನ್ಸಿಯಿಂದ ನೈಟ್ ಬ್ಲೈಂಡ್ನೆಸ್, ಇಮ್ಯುನಿಟಿ ರೆಡ್ಯೂಸ್ ಆಗೋದು, ಮತ್ತು ಕೆರಟೋಮಲಾಸಿಯಾ ಅನ್ನೋ ಒಂದು ಡಿಸೀಸ್ ಕಾಸ್ ಆಗುತ್ತೆ. ಅಂತಂದರೆ ಐಸೆಲ್ಲ ಡ್ರೈ ಆಗೋದು, ಅದರಲ್ಲಿರ್ತಕ್ಕಂಥ ಲಿಕ್ವಿಡ್ ಏನು ರೆಡ್ಯೂಸ್ ಆಗುತ್ತೆ ಐಯಲ್ಲಿರ್ತಕ್ಕಂಥದ್ದು, ಮತ್ತು ಕಣ್ಣೆಲ್ಲ ರೆಡ್ಡಿಶ್ ಆಗ್ತಾ ಬರುತ್ತೆ. ಸೊ ಗ್ರೋತಲ್ಲೂ ನಾವು ರಿಡಕ್ಷನ್ ನೋಡ್ಬೋದು. 16th month ಬೇಬಿಗೆ ಡೋಸೇಜ್ ಆಗಿ ಕೊಡ್ತಾರೆ DPT ಮತ್ತು OPV ಅಂತ ಬೂಸ್ಟರ್ಸಲ್ಲಿ. ಸೊ ಸೋರ್ಸಸ್ ಬಂದುಬಿಟ್ಟು ಗ್ರೀನ್ ಲೀಫಿ ವೆಜಿಟೇಬಲ್ಸ್ ಆಗಿರ್ಬೋದು, ಎಗ್ ಆಗಿರ್ಬೋದು, milk, fish, carrot, papaya, mango, ಇದರಲ್ಲೆಲ್ಲ ವೈಟಮಿನ್ ಎ ತುಂಬ ಚೆನ್ನಾಗಿ ಸಿಗುತ್ತೆ.
ಸೊ ನೆಕ್ಸ್ಟ್ ಬಂದು ವೈಟಮಿನ್ ಬಿ. ಇದನ್ನು ವಾಟರ್ ಸಾಲ್ಯುಬಲ್ ವಿಟಮಿನ್ ಅಂತ ಹೇಳ್ತೀವಿ. ಇದರಲ್ಲಿ ತುಂಬ ಬೆನಿಫಿಟ್ಸ್ ಇದೆ, ತುಂಬ ಒಳ್ಳೆ ರೋಲ್ನ ಪ್ಲೇ ಮಾಡುತ್ತೆ ವೈಟಮಿನ್ ಬಿ. ಬೇರೆ ಬೇರೆ ವೆರೈಟೀಸ್ ಆಫ್ ವೈಟಮಿನ್ ಬಿನ ನಾವು ನೋಡ್ಬೋದು. ಈ ವೈಟಮಿನ್ಸ್ನೆಲ್ಲ ಸೇರಿಕೊಂಡು ಬಿ ಕಾಂಪ್ಲೆಕ್ಸ್ ಅಂತ ಕರಿತೀವಿ. ಸೊ ವಿಟಮಿನ್ B1 thiamine ಅಂತ ಇದ್ರ ಕೆಮಿಕಲ್ ನೇಮ್. ಸೊ ಕೆಮಿಕಲ್ ನೇಮ್ಸ್ದೆಲ್ಲ ಸ್ಪೆಲ್ಲಿಂಗ್ಸ್ ನೋಡ್ಕೊಡಿ. ಆ್ಯಂಡ್ ಕೆಮಿಕಲ್ ನೇಮ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾವ ವಿಟಮಿನ್ದು ಯಾವ ಕೆಮಿಕಲ್ ನೇಮ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದ್ರ ಡಿಫಿಷಿಯನ್ಸಿ ಏನು, ವಿಟಮಿನ್ B1 ನಾವು ಕಂಪ್ಲೀಟಾಗಿ ತೊಗೊಂಡಿಲ್ಲ ಅಂತಂದರೆ ಬೆರಿ ಬೆರಿ ಅಂತ ಒಂದು ಡಿಸೀಸ್ನ ಕಾಸ್ ಮಾಡುತ್ತೆ. ಸೊ ಈ ಬೆರಿ ಬೆರಿ ಅನ್ನೋದು ಸೆಂಟ್ರಲ್ ನರ್ವಸ್ ಸಿಸ್ಟಮ್ಗೆ ಎಫೆಕ್ಟ್ ಮಾಡುತ್ತೆ, ಲೆಸ್ ಗ್ರೋತ್ ಆಗ್ತಾ ಇರುತ್ತೆ. ಯಾವ್ಯಾವ ಸೋರ್ಸಲ್ಲಿ ನಮಗೆ ವಿಟಮಿನ್ B1 ಸಿಗುತ್ತೆ ಅಂತಂದರೆ ಗ್ರೈನ್ ಆಗಿರ್ಬೋದು, milk, vegetable, sea food, soybeans, seeds, ನಟ್ಸಲ್ಲೆಲ್ಲ ಸಿಗ್ತಾ ಇರುತ್ತೆ. ಇದು ಕಾರ್ಬೋಹೈಡ್ರೇಟ್ಸ್ನ ಎನರ್ಜಿಯಾಗಿ ಕನ್ವರ್ಟ್ ಮಾಡ್ತಾ ಇರುತ್ತೆ. So vitamin B2, vitamin B2ದು chemical name ಬಂದ್ಬಿಟ್ಟು ರೈಬೋಫ್ಲೇವಿನ್. ಇದು ಡಿಫಿಷಿಯನ್ಸಿ ಏನು ಮಾಡುತ್ತೆ ಅಂತಂದರೆ ಸ್ಕಿನ್ ರಿಲೇಟೆಡ್ ಪ್ರಾಬ್ಲಮ್ಸ್ ಕಾಸ್ ಮಾಡ್ತಾ ಇರುತ್ತೆ. ಸೊ ಸ್ಪ್ಲಿಟ್ ಲಿಪ್ಸ್ ಆಗಿರ್ಬೋದು, ಸ್ಕಿನ್ ರಿಲೇಟೆಡ್ ಥ್ರೋಟ್ ಇನ್ಫೆಕ್ಷನ್ ಆಗಿರ್ಬೋದು, ಈ ಥರ ಎಲ್ಲ ಪ್ರಾಬ್ಲಮ್ಸ್ನ ಕಾಸ್ ಮಾಡ್ತಾ ಇರುತ್ತೆ. ಇದ್ರದ್ದು ಮೇನ್ ಫಂಕ್ಷನ್ ಬಂದ್ಬಿಟ್ಟು ಪ್ರೋಟೀನ್ ಮತ್ತು ಫ್ಯಾಟ್ನ ಸಾಲ್ಯುಬಲ್ ಫಾರ್ಮ್ ಆಗಿ ಕನ್ವರ್ಟ್ ಮಾಡೋದಾಗಿರುತ್ತೆ. ಇದ್ರ ಸೋರ್ಸ್ ಬಂದ್ಬಿಟ್ಟು ಗ್ರೀನ್ ಲೀಫ್ ವೆಜಿಟೇಬಲ್ಸಲ್ಲಿರುತ್ತೆ, ಆಲ್ಮಂಡ್ಸಲ್ಲಿರುತ್ತೆ, ಮಿಲ್ಕ್ ಪ್ರಾಡಕ್ಟ್ಸಲ್ಲಿರುತ್ತೆ, ಮೀಟು, ಎಗ್ಗು, ಆಯಿಲ್ ಸೀಡ್ಸಲ್ಲೆಲ್ಲ ಸಿಗುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ವಿಟಮಿನ್ B3 niacin. ನೋಡಿ, ಇದ್ರದ್ದು ಕೆಮಿಕಲ್ ನೇಮ್. ಸೊ ಇದ್ರದ್ದು ಡಿಫಿಷಿಯನ್ಸಿಯಿಂದ ಏನಾಗುತ್ತೆ ಅಂತಂದರೆ ಬಾಡಿಯಲ್ಲಿ ವಾಟರ್ ಕಂಟೆಂಟ್ ಕಮ್ಮಿ ಆಗ್ತಾ ಬರುತ್ತೆ. ಸೊ ಮಾಯಿಶ್ಚರ್ ಕಂಟೆಂಟ್ ಏನು ಸ್ಕಿನ್ನಲ್ಲಿರುತ್ತೆ ಅದೆಲ್ಲ ಕಮ್ಮಿ ಆಗ್ತಾ ಇರುತ್ತೆ. ಪೆಲಾಗ್ರಾ ಅನ್ನೋ ಒಂದು ಡಿಸೀಸ್ ಕಾಸ್ ಆಗುತ್ತೆ. ಸೊ ಇದ್ರದ್ದು ಸೋರ್ಸ್ ಬಂದುಬಿಟ್ಟು meat, mushroom, peanuts, tuna fish, brown rice, chicken ಇದರಲ್ಲೆಲ್ಲ ವಿಟಮಿನ್ B3 ಹೆಚ್ಚಾಗಿ ಇರೋದನ್ನು ನಾವು ನೋಡ್ಬೋದು. ನೆಕ್ಸ್ಟ್ ವಿಟಮಿನ್ B5, ಇದ್ರದ್ದು ಕೆಮಿಕಲ್ ನೇಮ್ ಬಂದ್ಬಿಟ್ಟು ಪ್ಯಾಂಟಥೆನಿಕ್ ಆ್ಯಸಿಡ್ ಅಂತ. ಸ್ಪೆಲ್ಲಿಂಗ್ಸ್ ನೋಡ್ಕೊಳ್ಳಿ, ಪ್ರೊನೌನ್ಸಿಯೇಷನ್ ಡಿಫ್ರೆನ್ಸ್ ಇರುತ್ತೆ. ಆ್ಯಂಡ್ ಇದ್ರ ಡಿಫಿಷಿಯನ್ಸಿ ತುಂಬ ರೇರ್, ಇದರಿಂದ ಏನೂ ಅಷ್ಟು ತೊಂದರೆ ಆಗಲ್ಲ, ಸುಸ್ತಾಗ್ತಾ ಇರುತ್ತೆ. ಸೊ ಅವಕ್ಯಾಡೋ, ಮೀಟು, ಪೌಲ್ಟ್ರಿ ಇದರಲ್ಲೆಲ್ಲ ವಿಟಮಿನ್ B5 ಜಾಸ್ತಿ ಇರುತ್ತೆ. ವಿಟಮಿನ್ B6ನ ನಾವು ಪೆರಿಡಾಕ್ಸಿನ್ ಅಂತ ಕರಿತೀವಿ. ಸೊ ಇದ್ರ ಡಿಫಿಷಿಯನ್ಸಿಯಿಂದ ನರ್ವಲ್ಲಿ ಚಿಕ್ಕ ಡ್ಯಾಮೇಜ್ ಆಗ್ಬೋದು ಅಥವಾ ಸ್ಕಿನ್ ಡಿಸಾರ್ಡರ್ ಕಾಸ್ ಆಗ್ಬೋದು, ಡೆಮೆನ್ಷಿಯಾ ಅಂತ ಒಂದು ಡಿಸೀಸಸ್ ಕಾಸ್ ಆಗ್ಬೋದು. ಸೊ ಸೋರ್ಸ್ ಬಂದು ಮೀಟು, ಫಿಶ್ಶು, ಪೌಲ್ಟ್ರಿ ಇದೆಲ್ಲನೂ ಇದ್ರ ಸೋರ್ಸ್ ರಿಚ್. ಅದೇ ಫಿಶ್ಶು, ಪೊಟ್ಯಾಟೊ, ಟೊಮೆಟೊ ಎಲ್ಲದರಲ್ಲೂ ಇದು ರಿಚ್ ಆಗಿರುತ್ತೆ. ಆ್ಯಂಡ್ ಬ್ರೈನ್ ಡೆವಲಪ್ಮೆಂಟ್ಗೆ, ಪ್ರಾಪರ್ ಬಾಡಿ ಫಂಕ್ಷನಿಂಗಿಗೆ, ಸೆಲ್ ಫಂಕ್ಷನಿಂಗಿಗೆ ಇದು ತುಂಬ ಹೆಲ್ಪ್ ಮಾಡುತ್ತೆ vitamin B6, chemical name pyridoxine. Next vitamin ಬಂದುಬಿಟ್ಟು ವಿಟಮಿನ್ B7. So ಇದ್ರ ಕೆಮಿಕಲ್ ನೇಮ್ ಬಂದ್ಬಿಟ್ಟು ಬಯೋಟಿನ್.
ಇದು ಡಿಫಿಷಿಯನ್ಸಿ ಏನು ಅಷ್ಟು ರೇರ್ ಡಿಸೀಸ್, ಇದರಿಂದ ಏನು ತುಂಬ ಕಾಯಿಲೆ ಬರಲ್ಲ. ಹೇರ್ ಲಾಸ್ ಆಗ್ಬೋದು ಅಥವಾ ಸ್ಕಿನ್ ರ್ಯಾಷಸ್ ಆಗ್ಬೋದು. ಮಾಮೂಲಿ ಎಗ್ ಯೋಕಲ್ಲಿ, ಲಿವರಲ್ಲಿ, ನಟ್ಸು, ಸೀಡ್ಸು, ಪೊಟ್ಯಾಟೋಸಲ್ಲೆಲ್ಲ ವಿಟಮಿನ್ B7 ಸಿಗುತ್ತೆ ನಿಮಗೆ. ನೆಕ್ಸ್ಟು ವಿಟಮಿನ್ B9 ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವೈಟಮಿನ್. ಸೊ ಇದ್ರದ್ದು ಕೆಮಿಕಲ್ ನೇಮ್ ಯಾವಾಗಲೂ ಕೇಳ್ತಾ ಇರ್ತಾರೆ, ಫೋಲೇಟ್ ಅಥವಾ ಫೋಲಿಕ್ ಆ್ಯಸಿಡ್. ಸೊ ಇದ್ರ ಡಿಫಿಷಿಯನ್ಸಿಯಿಂದ, ಇದ್ರ ಕೊರತೆಯಿಂದ ಅನಿಮಿಕ್ ಆಗ್ತಾರೆ. ಗ್ರೀನ್ ಲೀಫ್ ವೆಜಿಟೇಬಲ್ಸು, ಲೆಗ್ಯೂಮ್ಸು, ಫ್ರೂಟ್ಸಲ್ಲೆಲ್ಲ ನಾವು ವಿಟಮಿನ್ B9ನ ನೋಡ್ಬೋದು. And pregnant ladies compulsory folic acid tablet ತೊಗೋತಾರೆ. ಮಗುವಿನ ಬೆಳವಣಿಗೆ, ಬ್ರೈನ್ ಡೆವಲಪ್ಮೆಂಟ್ ಎಲ್ಲ ತುಂಬ ಚೆನ್ನಾಗಾಗತ್ತೆ. ಸೊ ನೆಕ್ಸ್ಟ್ ಬಂದು ವಿಟಮಿನ್ B12. ಇದ್ರದ್ದು ಕೆಮಿಕಲ್ ನೇಮ್ ಬಂದುಬಿಟ್ಟು ಕೋಬಾಲಮೈನ್. ಸೊ ಇದ್ರ ಡಿಫಿಷಿಯನ್ಸಿಯಿಂದ ಅನಿಮಿಕ್ ಆಗ್ತಾರೆ ಅಥವಾ ನರ್ವ್ ಡ್ಯಾಮೇಜ್ ಆಗ್ಬೋದು, ನ್ಯೂರಾಲಜಿಕಲ್ ಡಿಸಾರ್ಡರ್ಸ್ ಆಗ್ಬೋದು. ಸೊ ಸೋರ್ಸ್ ಬಂದುಬಿಟ್ಟು ಎಗ್ಗು, ಮಿಲ್ಕು, ಫಿಶ್, ಮೀಟ್ ಎಲ್ಲ, ಇದರಲ್ಲೆಲ್ಲ ವಿಟಮಿನ್ B12 ತುಂಬ ಚೆನ್ನಾಗಿರುತ್ತೆ. Next vitamin C. Vitamin ಸಿದ chemical name ಬಂದುಬಿಟ್ಟು ascorbic acid. So vitamin C ತುಂಬ ಗ್ರೋತಿಗೆ ತುಂಬ ಎಸೆನ್ಷಿಯಲ್ ಆಗಿರುತ್ತೆ. ಬಾಡಿಲಿ ಸುಮಾರು ಫಂಕ್ಷನ್ ಮಾಡುತ್ತೆ. ಕೊಲಾಜಿನ್ ಸಿಸ್ಟಮ್ನ ಇಂಪ್ರೂವ್ ಮಾಡುತ್ತೆ, ಗಾಯ ಆಗಿರೋದನ್ನ ರಿಪೇರಿ ಮಾಡುತ್ತೆ, ಆ್ಯಂಟಿ ಆಕ್ಸಿಡೆಂಟ್ಸ್ ಆಗಿ ಆ್ಯಕ್ಟ್ ಮಾಡುತ್ತೆ, ಸೆಲ್ಸ್ನ ಡ್ಯಾಮೇಜಿಂದ ಪ್ರೊಟೆಕ್ಟ್ ಮಾಡ್ತಾ ಇರುತ್ತೆ. ಆ್ಯಂಡ್ ವಿಟಮಿನ್ ಸಿ ಡಿಫಿಷಿಯನ್ಸಿಯಿಂದ ಸ್ಕರ್ವಿ ಅಂತಕ್ಕಂಥ ಒಂದು ಕಾಯಿಲೆ ಬರುತ್ತೆ, ವೀಕ್ ಆಗ್ತಾರೆ. ಆಮೇಲೆ ಬ್ಲೀಡಿಂಗ್ ಗಮ್ಸ್ ಅಂತಂದರೆ ಒಸಡು, ಹಲ್ಲಿನ ಒಸಡು ಇಂದ ಎಲ್ಲ ನೀವು ಏನೂ ಆಗಿಲ್ಲ ಅಂತಂದರೂ ಚಿಕ್ಕ ಪುಟ್ಟಕ್ಕೆ ಎಲ್ಲ ಬ್ಲೀಡ್ ಆಗ್ತಾ ಇರೋದನ್ನು ನೋಡ್ಬೋದು. ಲೇಟಾಗಿ ಗಾಯಗಳು ವಾಸಿ ಆಗ್ತಾ, ಗಾಯ ವಾಸಿ ಆಗುತ್ತೆ. ವಿಟಮಿನ್ ಸಿ ಸೋರ್ಸಸ್ ಬಂದುಬಿಟ್ಟು ಸಿಟ್ರಸ್ ಫ್ರೂಟ್ಸ್ ಯಾವುದಾದ್ರೂ ಆಗಿರಲಿ, ಹುಳಿ ಇರ್ತಕ್ಕಂತಹ ಹಣ್ಣುಗಳಿಂದ ನಿಮಗೆ ವಿಟಮಿನ್ ಸಿ ತುಂಬ ಚೆನ್ನಾಗಿ ಸಿಗುತ್ತೆ. ಆದಷ್ಟು ವಿಟಮಿನ್ ಸಿ ಜಾಸ್ತಿ ಇದ್ದರೆ ನಿಮಗೆ ಇಮ್ಯೂನ್ ಪವರ್ ಕೂಡ ತುಂಬ ಬೇಗ ಇನ್ಕ್ರೀಸ್ ಆಗ್ತಾ ಇರುತ್ತೆ. Vitamin D. Vitamin D chemical name ಬಂದುಬಿಟ್ಟು ಕಾಲ್ಸಿಫೆರಾಲ್ ಅಂತ. ಕಾಲಿ ಕ್ಯಾಲ್ಸಿಫೆರಾಲ್ ನೋಡಿ, ಅದು ಪ್ರೊನೌನ್ಸಿಯೇಷನ್ ಡಿಫ್ರೆನ್ಸ್ ಆಗ್ತಾ ಇರುತ್ತೆ. ಅರ್ಗೋ ಕ್ಯಾಲ್ಸಿಫೆರಾಲ್. ಸೊ ಸ್ಪೆಲ್ಲಿಂಗ್ ನೋಡ್ಕೊಂಬಿಡಿ ನೀವು ಕರೆಕ್ಟಾಗಿ. Vitamin D3, vitamin D2 ಎರಡನ್ನೂ ನಾವು ನೋಡ್ಬೋದು ವಿಟಮಿನ್ ಡಿ ಅಲ್ಲಿ. ಸೊ ಇದು ಫ್ಯಾಟ್ ಸಾಲ್ಯುಬಲ್ ವಿಟಮಿನ್ ಆಗಿರುತ್ತೆ. ಈ ವಿಟಮಿನ್ ಡಿ ಏನು ಬೋನ್ ಹೆಲ್ತಿಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇದು ಕ್ಯಾಲ್ಶಿಯಂ ಮತ್ತು ಫಾಸ್ಫರಸ್ ಲೆವೆಲ್ನ ಬಾಡಿಯಲ್ಲಿ ರೆಗ್ಯುಲೇಟ್ ಮಾಡ್ತಾ ಇರುತ್ತೆ. ಸೊ ವಿಟಮಿನ್ ಡಿ ಇದ್ರ ಜೊತೆಗೆ ಇಮ್ಯುನಿಟಿ ಫಂಕ್ಷನ್ನು, ಸೆಲ್ ಗ್ರೋತ್ಗೆ ಎಲ್ಲನೂ ರೆಡ್ಯೂಸಿಂಗ್ ಇನ್ಫ್ಲಮೇಷನ್ ರೆಡ್ಯೂಸ್ ಮಾಡೋದಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ. ವಿಟಮಿನ್ ಡಿ ಡಿಫಿಷಿಯನ್ಸಿಯಿಂದ ರಿಕೆಟ್ಸ್ ಅಂತಕ್ಕಂಥ ಕಾಯಿಲೆ ಬರುತ್ತೆ ಚಿಕ್ಕ ಮಕ್ಕಳಲ್ಲಿ. ಆ್ಯಂಡ್ ದೊಡ್ಡವರಲ್ಲೂ ಕೂಡ ಈ ಬೋನ್ ರಿಲೇಟೆಡ್ ಕಾಯಿಲೆ ಆಸ್ಟಿಯೋ ಮಲಾಸಿಯಾ ಅಂತಕ್ಕಂಥ ಕಾಯಿಲೆ ಬರುತ್ತೆ.
ಸೊ ವೈಟಮಿನ್ ಡಿ ನಮಗೆ ಎಲ್ಲಿಂದ ಸಿಗುತ್ತೆ? ಪ್ರೈಮರಿಲಿ ನಮಗೆ ಸನ್ಲೈಟಿಂದ ಸಿಗುತ್ತೆ. ಬೆಳಗಿನ ಜಾವ ಏನು ಬಿಸಿಲು, ಬೆಳಗ್ಗೆನೆ ಎಳೆ ಬಿಸಿಲು ಅಂತ ಹೇಳ್ತಾರಲ್ಲ, ಅದರಲ್ಲಿ ವಿಟಮಿನ್ ಡಿ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಅದು ಬಿಟ್ಟು ನಾವು ಫ್ಯಾಟಿ ಫಿಶಲ್ಲಿ, ಜ್ಯೂಸಸಲ್ಲಿ, ಫ್ರೂಟ್ಸಲ್ಲಿ ವಿಟಮಿನ್ ಡಿ ಕಂಟೆಂಟ್ನ ನೋಡ್ಬೋದು. Next vitamin E. Vitamin ಇನ ಕೆಮಿಕಲ್ ನೇಮ್ ಬಂದುಬಿಟ್ಟು ಟೋಕೋಫೆರಾಲ್ ಅಂತ. ಸೊ ಇದು ಟೋಕೋಫೆರಾಲ್ ಅಂತಲೇ ಫೇಮಸ್ ಆಗಿರ್ತಕ್ಕಂಥ ನೇಮ್ ಇದು. ಇದು ಫ್ಯಾಟ್ ಸಾಲ್ಯುಬಲ್ ವಿಟಮಿನ್ ಆಗಿರುತ್ತೆ. ವಿಟಮಿನ್ ಇನಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ನ ನಾವು ಜಾಸ್ತಿ ನೋಡ್ಬೋದು. ಇದೇನು ಮಾಡುತ್ತೆ? ಫ್ರೀ ರ್ಯಾಡಿಕಲ್ಸಿಂದ ನಮ್ಮನ್ನು ಪ್ರೊಟೆಕ್ಟ್ ಮಾಡುತ್ತೆ. ಫ್ರೀ ರ್ಯಾಡಿಕಲ್ಸು ಏನು ಸೆಲ್ನ ಡ್ಯಾಮೇಜ್ ಮಾಡೋಕ್ಕೆ ಬರುತ್ತೆ, ಅದರಿಂದ ಇದು ಪ್ರೊಟೆಕ್ಟ್ ಮಾಡುತ್ತೆ. ಆಮೇಲೆ ಇದು ಇಮ್ಯೂನ್ ಸಿಸ್ಟಮ್ಗೂ ಕೂಡ ಹೆಲ್ಪ್ ಮಾಡುತ್ತೆ, ಇಮ್ಯುನಿಟಿ ಬೂಸ್ಟ್ ಕೂಡ ಮಾಡುತ್ತೆ. ಸ್ಕಿನ್ ಹೆಲ್ತಿಗೂ ಕೂಡ ವಿಟಮಿನ್ ಇ ತುಂಬ ಯೂಸ್ಫುಲ್ ಆಗುತ್ತೆ. ಬ್ಲಡ್ ವೆಸಲ್ಸ್ ಫಂಕ್ಷನಿಂಗಿಗೂ ಕೂಡ ಹೆಲ್ಪ್ ಮಾಡ್ತಾ ಇರುತ್ತೆ. ಸೊ ವಿಟಮಿನ್ ಇ ನಮಗೆ ಡಿಫಿಷಿಯನ್ಸಿ ಇದ್ದರೆ ಅದು ಪರ್ಟಿಕ್ಯುಲರಾಗಿ ವಿಟಮಿನ್ ಇ ಡಿಫಿಷಿಯನ್ಸಿ ಅಷ್ಟು ಗೊತ್ತಿಲ್ಲ, ರೇರ್ ಡಿಫಿಷಿಯನ್ಸಿ ಆಗುತ್ತೆ. ಮಸಲ್ ವೀಕ್ ಆಗ್ಬೋದು, ವಿಷನಲ್ಲಿ ಪ್ರಾಬ್ಲಮ್ ಆಗ್ಬೋದು, ಅಥವಾ ಇಮ್ಯೂನ್ ಫಂಕ್ಷನಲ್ಲಿ ಅಥವಾ ಹಾರ್ಟ್ ರಿಲೇಟೆಡ್ ಡಿಸೀಸಸ್ ಕಾಸ್ ಆಗ್ಬೋದು. ರೇರ್ ಡಿಸೀಸ್ ಇದು. ವಿಟಮಿನ್ ಸಿ ಎಲ್ಲಿ ಸಿಗುತ್ತೆ ಅಂತಂದರೆ ನಟ್ಸಲ್ಲಿ, ಅಂತಂದರೆ ಆಲ್ಮಂಡ್ಸ್ ಆಗಿರ್ಬೋದು, ಕಡಲೆ ಬೀಜ, ಸನ್ಫ್ಲವರ್ ಸೀಡ್ ಆಗಿರ್ಬೋದು, ಪಂಪ್ಕಿನ್ ಸೀಡ್ ಆಗಿರ್ಬೋದು, ವೆಜಿಟೇಬಲ್ ಆಯಿಲ್ಸಲ್ಲೂ ಕೂಡ ಸಿಗುತ್ತೆ. ಆ್ಯಂಡ್ ಗ್ರೀನ್ ಲೀಫಿ ವೆಜಿಟೇಬಲ್ಸಲ್ಲೂ ನಮಗೆ ವಿಟಮಿನ್ ಇ ಹೆಚ್ಚಾಗಿ ಸಿಗುತ್ತೆ. ಸೊ ನೆಕ್ಸ್ಟ್ ವಿಟಮಿನ್ ನೋಡೋದಾದರೆ ಅದು ವಿಟಮಿನ್ ಕೆ. ವಿಟಮಿನ್ ಕೆನ ಕೆಮಿಕಲ್ ನೇಮ್ ಬಂದುಬಿಟ್ಟು ಫೈಲೋಕ್ವಿನಾನ್ ಮತ್ತು ಮೆನಾಕ್ವಿನಾನ್ ಅಂತ. ಸೊ ನೋಡಿ, ನಾನು ಆವಾಗಲಿಂದ ಹೇಳ್ತಾ ಇದ್ದೀನಿ, ಪ್ರೊನೌನ್ಸಿಯೇಷನ್ ಡಿಫರ್ಸ್, ಒಬ್ಬೊಬ್ಬರು ಒಂದೊಂಥರ ಪ್ರೊನೌನ್ಸಿಯೇಷನ್ ಮಾಡ್ತಾರೆ, ಬಟ್ ಸ್ಪೆಲ್ಲಿಂಗ್ ನೋಡ್ಕೊಳ್ಳಿ. ಸೊ ವಿಟಮಿನ್ K1 ಮತ್ತು K2 ಅಂತ ನಾವು ವಿಟಮಿನ್ ಕೆನಲ್ಲಿ ಎರಡು ಡಿಫ್ರೆಂಟ್ ಟೈಪ್ಸ್ ಆಫ್ ವಿಟಮಿನ್ನ ನೋಡ್ಬೋದು. ವಿಟಮಿನ್ ಕೆ ಯೂಶಲಿ ಏನಕ್ಕೆ ಹೆಲ್ಪ್ ಮಾಡುತ್ತೆ ಅಂತಂದರೆ ಬ್ಲಡ್ ಕ್ಲಾಟಿಂಗಿಗೆ ಹೆಲ್ಪ್ ಮಾಡುತ್ತೆ. ಬ್ಲಡ್ ಕ್ಲಾಟಿಂಗಿಗೆ ಯಾವ್ಯಾವ ಪ್ರೋಟೀನ್ಸ್ ನೆಸಸರಿ ಇರುತ್ತೋ ಅದನ್ನೆಲ್ಲ ಇದು ಕಾಂಟ್ರಿಬ್ಯೂಟ್ ಮಾಡುತ್ತೆ. ಹಾರ್ಟ್ ಹೆಲ್ತನ್ನು ಮೇಂಟೈನ್ ಮಾಡುತ್ತೆ. ಆ್ಯಂಡ್ ಇದು ಕೂಡ ಫ್ಯಾಟ್ ಸಾಲ್ಯುಬಲ್ ವಿಟಮಿನ್ ಆಗಿರುತ್ತೆ. ಸೊ ನಮ್ಮ ಡಯಟಲ್ಲಿ ಎಷ್ಟು ವಿಟಮಿನ್ ಕೆ ಬೇಕೋ ಅಷ್ಟು ವಿಟಮಿನ್ ತೊಗೋಬೇಕು. ಇಲ್ಲ ಅಂತಂದರೆ ವಿಟಮಿನ್ ಯಾವುದು ಫ್ಯಾಟ್ ಸಾಲ್ಯುಬಲ್ ವಿಟಮಿನ್ ಇದೆ ಅದು ಜಾಸ್ತಿ ಆದಷ್ಟು ಅದು ಟಾಕ್ಸಿಕ್ ಆಗಿ ಕನ್ವರ್ಟ್ ಆಗ್ತಾ ಹೋಗುತ್ತೆ. ಸೊ ಇದ್ರ ಡಿಫಿಷಿಯನ್ಸಿಯಿಂದ ಏನಾಗ್ಬೋದು? ಬ್ಲಡ್ ಕ್ಲಾಟ್ ಆಗೋಕ್ಕೆ ವಿಟಮಿನ್ ಕೆ ಹೆಲ್ಪ್ ಮಾಡುತ್ತೆ. ವಿಟಮಿನ್ ಕೆ ಇಲ್ಲ ಅಂತಂದರೆ ಬ್ಲಡ್ ಕ್ಲಾಟ್ ಆಗೋದು ತುಂಬ ಕಷ್ಟ ಆಗುತ್ತೆ. ಸೊ ಎಕ್ಸೆಸಿವ್ ಬ್ಲೀಡಿಂಗ್ ಆಗ್ಬೋದು, ಬ್ಲಡ್ ಲಾಸ್ ಆಗಿ ಅನಿಮಿಯಾ ಕೂಡ ಆಗ್ಬೋದು. ವಿಟಮಿನ್ ಕೆ ನಮಗೆ ಎಲ್ಲೆಲ್ಲಿ ಸಿಗುತ್ತೆ ಅಂತಂದರೆ ಗ್ರೀನ್ ಲೀಫಿ ವೆಜಿಟೇಬಲ್ಸಲ್ಲಿ ಸಿಗುತ್ತೆ. ಬ್ರೊಕೋಲಿ ಅಥವಾ ಕ್ಯಾಬೇಜ್ ಏನಿದೆ, ಮೀಟು, ಎಗ್ಗು, ಚೀಸು, ಇದರಲ್ಲೆಲ್ಲನೂ ನಾವು ವಿಟಮಿನ್ ಕೆನ ನಾವು ನೋಡ್ಬೋದು. ಸೊ ಇದಾಗಿತ್ತು ವಿಟಮಿನ್ಸ್ಗಳ ಬಗ್ಗೆ ಮಾಹಿತಿ. ಸೊ ಯಾರಾದರೂ ಆಗಲಿ ಬ್ಲಡ್ ಟೆಸ್ಟ್ ಮಾಡಿಸಿದ್ರೆ ಅದು ಅವರಲ್ಲಿ ಯಾವುದಾದ್ರೂ ಒಂದು ವಿಟಮಿನ್ನ ಕೊರತೆ ಇದ್ದೇ ಇರುತ್ತೆ. ಸೊ ನಾವು ಏನೋ ಹೊಟ್ಟೆ ತುಂಬೋದಕ್ಕೋಸ್ಕರ ಊಟ ಮಾಡ್ತಾ ಇರ್ತೀವಿ, ಆದರೆ ಯಾರೂ ಡಯೆಟ್ನ ಕರೆಕ್ಟಾಗಿ ಫಾಲೋ ಮಾಡ್ತಾ ಇರಲ್ಲ.
ವಿಟಮಿನ್ಸ್ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ಗೊತ್ತಾದರೆ ನೀವು ನಿಮ್ಮ ಫುಡ್ಡಲ್ಲಿ ಯಾವ್ಯಾವ ವಿಟಮಿನ್ ಹೆಚ್ಚಿಗೆ ಬೇಕಾಗಿರುತ್ತೋ ಆ ವಿಟಮಿನ್ಸ್ನ ನಿಮ್ಮ ಡಯೆಟಲ್ಲಿ ಆ್ಯಡ್ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡಿ. ಸೊ ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದಲ್ಲಿ, ಇದರಿಂದ ಏನಾದರೂ ನಿಮಗೆ ಇನ್ಫಾರ್ಮೇಷನ್ ಸಿಕ್ಕಿದ್ದಲ್ಲಿ, ಸೊ ಒಂದು ಲೈಕ್ ಕೊಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you for watching.